ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಭಾರೀ ವಿವಾದಕ್ಕೆ ಕಾರಣವಾಗಿರುವ ವಕ್ಫ್ ತಿದ್ದುಪಡಿ ವಿಧೇಯಕವನ್ನ ಇಂದು ಲೋಕಸಭೆಯಲ್ಲಿ ಮಂಡನೆ ಮಾಡಲಾಗಿದ್ದು, ತಿದ್ದುಪಡಿ ಮಸೂದೆಗೆ ವಿರೋಧ ಪಕ್ಷಗಳು ವಿರೋಧ ವ್ಯಕ್ತಪಡಿಸಿವೆ. ಕೇಂದ್ರ ಸಂಸದೀಯ ವ್ಯವಹಾರ ಮತ್ತು ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರು ಮಸೂದೆಯನ್ನ ಮಂಡಿಸಿದ್ದು, ಈ ಮಸೂದೆಯು ವಕ್ಫ್ ಆಸ್ತಿಗಳ ಆಡಳಿತವನ್ನ ಸುಧಾರಿಸಲು, ತಂತ್ರಜ್ಞಾನ ಆಧಾರಿತ ನಿರ್ವಹಣೆಯನ್ನ ಪರಿಚಯಿಸಲು, ಸಂಕೀರ್ಣತೆಗಳನ್ನ ಪರಿಹರಿಸಲು ಮತ್ತು ಪಾರದರ್ಶಕತೆಯನ್ನ ಖಚಿತಪಡಿಸಿಕೊಳ್ಳಲು ಪ್ರಯತ್ನಿಸುತ್ತದೆ. ಜಂಟಿ ಸಂಸದೀಯ ಸಮಿತಿ ನಡೆದ ಸಮಾಲೋಚನಾ ಪ್ರಕ್ರಿಯೆಯು ಭಾರತದ ಪ್ರಜಾಪ್ರಭುತ್ವ ಇತಿಹಾಸದಲ್ಲೇ ಅತಿದೊಡ್ಡ ಪ್ರಕ್ರಿಯೆಯಾಗಿದೆ. ಈ ವಿಚಾರವಾಗಿ ಇಪ್ಪತ್ತೈದು ರಾಜ್ಯಗಳ ವಕ್ಫ್ ಬೋರ್ಡ್ಗಳ ಅಭಿಪ್ರಾಯ ಕೇಳಲಾಗಿದೆ. ಮಸೂದೆ ಕುರಿತು ತೊಂಬತ್ತಾರಕ್ಕೂ ಹೆಚ್ಚು ಅರ್ಜಿಗಳನ್ನು ಸ್ವೀಕರಿಸಿದ್ದೇವೆ. ಇಪ್ಪತ್ತೈದು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ವಕ್ಫ್ ಮಂಡಳಿಗಳ ಜೊತೆಗೆ ಇನ್ನೂರ ಎಂಬತ್ನಾಲ್ಕು ನಿಯೋಗಗಳು ಮಸೂದೆಯ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಸಲ್ಲಿಸಿವೆ. ಕಾನೂನು ತಜ್ಞ, ದತ್ತಿ ಸಂಸ್ಥೆಗಳ ಶಿಕ್ಷಣ ತಜ್ಞ ಮತ್ತು ಧಾರ್ಮಿಕ ಮುಖಂಡರು ಸೇರಿದಂತೆ ಇತರರು ತಮ್ಮ ಅಭಿಪ್ರಾಯಗಳನ್ನ ಸಲ್ಲಿಸಿದ್ದಾರೆ. ಈ ಮಸೂದೆ ಬಗ್ಗೆ ನಡೆದಷ್ಟು ಚರ್ಚೆ ಯಾವುದರಲ್ಲೂ ನಡೆದಿಲ್ಲ. ಸಂಸದೀಯ ಜಂಟಿ ಸಮಿತಿಯಲ್ಲಿಯೂ ವಿಧೇಯಕದ ಬಗ್ಗೆ ಹೆಚ್ಚು ಚರ್ಚೆ ನಡೆದಿದೆ ಎಂದು ತಿಳಿಸಿದರು.
ये प्रावधान अनकॉन्स्टिट्यूशनल है, गैर संवैधानिक है। किसी ने कहा ये इलीगल है, अनलॉफुल है। सर, ये बिल कोई न, ये बिल जो हम लोग जिक्र कर रहे हैं कोई नया विषय नहीं है। आजादी से पहले ये बिल जब पहली बार मुसलमान वक्फ वैलिडेटिंग एक्ट पास किया गया था नाइनटीन थर्टीन में, तब से इसका इतिहास शुरू होता है। उससे पहले प्रिवी काउंसिल ने अठारह सौ चौरानवे में इनवैलिडेट किया था वक्फ अल औलाद को। बाद में उसका प्रॉपर लीगल फॉर्म में नाइनटीन थर्टीन के बाद फिर नाइनटीन ट्वेंटी थ्री में द मुसलमान वक्फ एक्ट लाया गया था, जिसमें अकाउंटिंग और ट्रांसपेरेंसी के बारे में ये जोर उसको देते हुए ये एक्ट पास किया गया था। उसके बाद नाइनटीन थर्टी में द मुसलमान वक्फ वैलिडेटिंग एक्ट।
ಸಿಎಂ ಸಿದ್ದರಾಮಯ್ಯ ಹೈಕಮಾಂಡ್ ಭೇಟಿಗಾಗಿ ಇಂದಿನಿಂದ ಮೂರು ದಿನ ದೆಹಲಿಗೆ ತೆರಳಿದ್ದು, ರಾಜಕೀಯವಾಗಿ ಈ ಭೇಟಿ ತೀವ್ರ ಕುತೂಹಲ ಮೂಡಿಸಿದೆ. ಕರ್ನಾಟಕ ಭವನ ಉದ್ಘಾಟನೆ ನೆಪದಲ್ಲಿ ಸಿಎಂ ದೆಹಲಿಗೆ ತೆರಳುತ್ತಿದ್ದರೂ ರಾಹುಲ್ ಗಾಂಧಿ ಅವರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡಲಿದ್ದಾರೆ. ಜೊತೆಗೆ ಖರ್ಗೆ ಸೇರಿ ಹೈಕಮಾಂಡ್ ವರಿಷ್ಠರನ್ನ ಭೇಟಿ ಮಾಡಲಿದ್ದಾರೆ. ಈ ಕಾರಣಕ್ಕೆ ಸಿದ್ದರಾಮಯ್ಯ ಭೇಟಿ ಕಾಂಗ್ರೆಸ್ ವಲಯದಲ್ಲಿ ಮಹತ್ವ ಪಡೆದುಕೊಂಡಿದೆ. ಅವರು ನಾಲ್ಕು ವಿಚಾರಗಳನ್ನ ಹೈಕಮಾಂಡ್ ಬಳಿ ಚರ್ಚಿಸಲಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಖಾಲಿ ಇರುವ ನಾಲ್ಕು ಸ್ಥಾನಗಳ ಭರ್ತಿ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ತಮ್ಮ ನಿಲುವು ಸ್ಪಷ್ಟಪಡಿಸುವುದು, ಸಚಿವ ಸಂಪುಟ ವಿಚಾರ, ಹನಿಟ್ರಾಪ್ ಘಟನೆ ಹಾಗೂ ನಂತರದ ಬೆಳವಣಿಗೆಗಳ ಬಗ್ಗೆ ಹೈಕಮಾಂಡ್ಗೆ ಮಾಹಿತಿ ನೀಡುವುದು. ಸಿಎಂ ಅಲ್ಲದೆ ಡಿಸಿಎಂ ಡಿಕೆ ಶಿವಕುಮಾರ್ ಸಹ ಎರಡು ದಿನಗಳ ಭೇಟಿಗೆ ದೆಹಲಿಗೆ ಪ್ರಯಾಣ ಬೆಳೆಸಲಿದ್ದಾರೆ. ಹನಿಟ್ರಾಪ್ ಕುರಿತು ಹೇಳಿಕೆ ನೀಡಿರುವ ಸಚಿವ ರಾಜಣ್ಣ ಸೇರಿ ಸಚಿವರ ದಂಡೇ ದೆಹಲಿಗೆ ಹಾರಲಿದೆ. ಏಪ್ರಿಲ್ ನಾಲ್ಕರಿಂದ ಆರರವರೆಗೆ ಕೊರಟಗೆರೆ ಪಟ್ಟಣದ ಜೂನಿಯರ್ ಕಾಲೇಜು ಕ್ರೀಡಾಂಗಣದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಕಪ್ಪು ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯ ನಡೆಯಲಿದೆ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯ ನಂದೀಶ್ ನರಸಿಂಹಪ್ಪ ತಿಳಿಸಿದ್ದಾರೆ. ಕೊರಟಗೆರೆಯ ರಾಜೀವ್ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಅಂಗವಾಗಿ ಏಪ್ರಿಲ್ ನಾಲ್ಕರಿಂದ ಆರರವರೆಗೆ ಪಟ್ಟಣದ ಜೂನಿಯರ್ ಕಾಲೇಜು ಕ್ರೀಡಾಂಗಣದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಕಪ್ ಹೊನಲು ಬೆಳಕಿನ ಕ್ರೀಡಾ ಪಂದ್ಯಾವಳಿ ನಡೆಯಲಿದ್ದು, ಸಕಲ ಸಿದ್ಧತೆ ನಡೆಯುತ್ತಿದೆ. ರಾಜ್ಯದ ಇಪ್ಪತ್ನಾಲ್ಕು ಪ್ರತಿಷ್ಠಿತ ತಂಡಗಳು ಪಂದ್ಯಾವಳಿಯಲ್ಲಿ ಭಾಗವಹಿಸಲಿದೆ. ಕೊರಟಗೆರೆಯ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ನಡೆಯುತ್ತಿರುವ ವಿಶೇಷ ರಾಜ್ಯಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ಇದಾಗಿದೆ. ಹಾಸನ, ತುಮಕೂರು, ಬೆಂಗಳೂರು ಸೇರಿದಂತೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಯ ರಾಜ್ಯ ಮಟ್ಟದ ತಂಡಗಳು ಈ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸುತ್ತಿವೆ. ಈ ಟೂರ್ನಿಯ ಪ್ರಥಮ ಬಹುಮಾನ ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು, ದ್ವಿತೀಯ ಬಹುಮಾನ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು, ಮ್ಯಾನ್ ಆಫ್ the ಮ್ಯಾಚ್ಗೆ ಟಿವಿಎಸ್ ಬೈಕ್ ಬಹುಮಾನವಾಗಿ ನೀಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಶ್ವಥ್ ನಾರಾಯಣ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಬೈರೇಶ್, ಶಿವು, ರಘುವೀರ್, ದೀಪಕ್, ಕಿರಣ್, ರಂಜು, ಅಭಿ, ಭರತ್, ಹರೀಶ್, ರಾಕೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಪರಮೇಶ್ವರ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಕೊರಟಗೆರೆ, ತುಮಕೂರು ಜಿಲ್ಲೆಯಲ್ಲಿ ಅಂತ ಹೇಳ್ಬೋದು. ತುಮಕೂರು ಜಿಲ್ಲೆಯಲ್ಲೇ ಈ ತರ ಒಂದು ಟೂರ್ನಮೆಂಟ್ನ ಎಲ್ಲೂ ಕೂಡ ನಡೆಸಿರಲ್ಲ. ಅಂತ ಒಂದು ಕೊರಟಗೆರೆಯಲ್ಲಿ ರಾಜ್ಯ ಮಟ್ಟದ ಹೊಲಬಳಕಿನ ಟೆನ್ನಿಸ್ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜನೆ ಮಾಡೋದಕ್ಕೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಶೀರ್ವಾದದಿಂದ ಏನು ಯುವಕರಿಗೆ ಪ್ರತಿ ವರ್ಷವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಯಾವ್ದಾದ್ರು ಒಂದು ಸ್ಪೋರ್ಟ್ಸ್ ನಲ್ಲಿ ಒಂದು ಕಾರ್ಯಕ್ರಮವನ್ನ ಕೊಡ್ತಾ, ಹನ್ನೆರಡರಲ್ಲಿ ಕ್ರಿಕೆಟ್ ಮಾಡಿದ್ರು, ಮತ್ತೆ ಕಬಡ್ಡಿ ಮಾಡಿ ಯಶಸ್ವಿಯಾಗಿ ಕಬಡ್ಡಿಯನ್ನು ಕೂಡ ಮುಗಿಸಿದ್ರು. ನಾವು ತಾಲೂಕು ಮಟ್ಟದಲ್ಲಿ ಮಾಡುವಂತ ಎಲ್ಲ ಯುವಕರು ಹೋಗಿ ಹೇಳಿದಾಗ, ಇಲ್ಲ ರಾಜ್ಯ ಮಟ್ಟದಲ್ಲಿ ಮಾಡಿ ಅಂತ ಒಳ್ಳೆ ರೀತಿಯಲ್ಲಿ ಒಂದು ಹುಡುಗರ ಮೂಡಿಸುವಂತ ಕಾರ್ಯಕ್ರಮ ಆಗಬೇಕು ರಾಜ್ಯದಲ್ಲಿ ಅಂತ ಹೇಳಿ ಯುವಕರಿಗೆ ಪ್ರೇರೇಪಿಸತಕ್ಕಂಥ ಯಾವುದಾದ್ರು ಆಟ ಗೊತ್ತಿದ್ರೆ ಕ್ರಿಕೆಟ್ ಅಂತ ಕ್ರಿಕೆಟ್ಗೆ ಪ್ರೇರೇಪಣೆಯನ್ನು ನೀಡ್ತಕ್ಕಂಥ ನಮ್ಮ ಶಾಸಕರು ಯುವಕರಿಗೆ ಸ್ಫೂರ್ತಿ. ಅಭಿವೃದ್ಧಿ ಜೊತೆಯಲ್ಲಿ ಅಭಿವೃದ್ಧಿ ಕೆಲಸ ಮಾಡೋದ್ರಲ್ಲಿ ಒಂದು ಕ್ರೀಡಾ ಚಟುವಟಿಕೆಗಳು ಕೂಡ ತುಂಬಾ ಆಸಕ್ತಿ.
ಶಾಸಕರು ಯಾರಾದ್ರೂ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ. ಇವರು ಒಲಿಂಪಿಕ್ಸ್ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಇವರು ಕೂಡ ಇವರು ಸುಮಾರು ಯಾವುದೇ ಒಂದು ಸ್ಪೋರ್ಟ್ಸ್ ನ ಮಾಡಿದ್ರು ಕೂಡ ಸಾಮಾನ್ಯವಾಗಿ ಸುಮಾರು ಕಾಲದಿಂದ ಯಾವತ್ತೂ ಇಲ್ಲ ಜೋರಾಗಿ ಮಾಡೋದ್ರಲ್ಲಿ ಎಲ್ಲ ಕಾರ್ಯಕ್ರಮ ಜೋರಾಗಿ ಅಂತ ಹೇಳಿ ಈ ಒಂದು ಕ್ರಿಕೆಟ್ ಮಾಡೋದಕ್ಕೆ ಹೇಳಿದ್ದಾರೆ. ಎಲ್ಲ ಸಂಪೂರ್ಣ ವಿವರಗಳನ್ನ ನಮ್ಮ ನಿಮಿಷ ಹೇಳಿದ್ರೆ ಮತ್ತೆ ನಾನೆಲ್ಲ ಏನು ಹೇಳಕ್ ಬೇಕಾಗಿಲ್ಲ ಅನ್ಕೊಂತೀನಿ. ಏನಿಲ್ಲ ವಿಶೇಷ ಅಂದ್ರೆ ಮ್ಯಾನ್ ಆಫ್ the series ಕೂಡ ಒಂದು ಟಿ ವಿ ಎಸ್ ಬೈಕ್ ನ ಹಾಕಿದ್ದೀವಿ. ಮತ್ತೆ ಒಳ್ಳೆ ಪ್ರಥಮನೇ ಬಹುಮಾನ ಮತ್ತೆ ಎರಡನೇ ಬಹುಮಾನ, ಮೂರು, ನಾಲ್ಕನೇ ಬಹುಮಾನಗಳನ್ನ ಏನೊಂದು ಟ್ರೋಫಿಗಳು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ದೊಡ್ಡ ಟ್ರೋಫಿಗಳನ್ನ ಕೊಡೋದ್ರ ಮುಖಾಂತರ ಈ ಟೂರ್ನಿಗೆ ಒಂದು ಮೆರುಗನ್ನ ತಂದಿದ್ದಾರೆ. ಮತ್ತೆ ಪ್ರಥಮ ಬಹುಮಾನ ಎರಡು ಲಕ್ಷ ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ, ಮತ್ತೆ ಮೊದಲನೇ ಎರಡನೇ ಬಹುಮಾನ ಒಂದು ಲಕ್ಷ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ. ಇವೆರಡು ಪ್ರೈಸ್ಗಳನ್ನ ಮತ್ತೆ ಎಲ್ಲ.
ಆಯೋಜಿಸಿರ್ತೇವೆ. ಏಪ್ರಿಲ್ ನಾಲ್ಕು, ಐದು ಮತ್ತು ಆರನೇ ತಾರೀಕು ಈ ಟೂರ್ನಿ ನಡೀತಾ ಇರುತ್ತೆ. ಕೊರಟಗೆರೆ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಈ ಟೂರ್ನಿ ನಡೆಯುತ್ತೆ. ಕೊರಟಗೆರೆ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಮೂರು ದಿನ ಕೂಡ ಹಗಲು ಬೆಳಕಿನಲ್ಲಿ ಈ ಟೂರ್ನಿ ನಡೆಯುತ್ತೆ. ಈ ಟೂರ್ನಿಯ ಆ, ರೂಪುರೇಷೆಗಳನ್ನ ನಮ್ಮ ಟೀಮ್ ಫಾರ್ ಮತ್ತು ಯುವ ಕಾಂಗ್ರೆಸ್ ಆ, ಎಲ್ಲ ಸದಸ್ಯರು ಸಿದ್ಧಪಡಿಸಿರ್ತಾರೆ. ಟೂರ್ನಿಯ ಮೊದಲನೇ ದಿನ ಮಧ್ಯಾಹ್ನದ ನಂತರ ಟೂರ್ನಿ ಸ್ಟಾರ್ಟ್ ಆಗುತ್ತೆ. ಟೂರ್ನಿಯ ಎರಡನೇ ದಿನ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹನ್ನೆರಡರವರೆಗೂ ಟೂರ್ನಿ ನಡೆಯುತ್ತೆ. ಟೂರ್ನಿಯ ಮೂರನೇ ದಿನ ಬೆಳಗ್ಗೆ ಎಂಟು ಗಂಟೆಯಿಂದ ಕ್ವಾರ್ಟರ್ ಫೈನಲ್ಸ್ ಮತ್ತೆ ಸೆಮಿಫೈನಲ್ಸ್ ಮತ್ತೆ ಫೈನಲ್ಸ್ ನಡೆಯುತ್ತೆ ಶ್ರೀರಾಮನವಮಿ ದಿನ. ಈ ದಿನ ಸಂಜೆ ಸುಮಾರು ಒಂದು ಆರು ಗಂಟೆಗೆ ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸಾಹೇಬರು ಈ ಒಂದು ಟೂರ್ನಿಯ ಮುಖ್ಯ ಅತಿಥಿಗಳಾಗಿ ಘನ ಉಪಸ್ಥಿತಿಯನ್ನ ತೋರಲಿದ್ದಾರೆ. ಹಾಗೆ ಈ ಟೂರ್ನಿಯಲ್ಲಿ ರಾಜ್ಯದ ಪ್ರತಿಷ್ಠಿತ ಇಪ್ಪತ್ನಾಲ್ಕು ತಂಡಗಳು ಭಾಗವಹಿಸ್ತವೆ. ಎಲ್ಲ ರಾಜ್ಯದ ಯಾವ್ಯಾವ ರೆಪ್ಯೂಟೆಡ್ ಟೀಮ್ಸ್ ಇದಾವೆ ಮತ್ತು ರೆಪ್ಯೂಟೆಡ್ ಪ್ಲೇಯರ್ಸ್ ಇದಾವೆ, ಎಲ್ಲರೂ ಕೂಡ ಆಸಕ್ತಿ ವಹಿಸಿ ಕೊರಟಗೆರೆ ಗ್ರೌಂಡ್ ನಲ್ಲಿ ಆಡಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಮತ್ತು ಗೃಹ ಸಚಿವರ ಸಚಿವರಾದ ಪರಮೇಶ್ವರ್ ಸಾಹೇಬರ ಹೆಸರಿನಲ್ಲಿ ಈ ಟೂರ್ನಿ ಮಾಡ್ತಾ ಇರ್ತಕ್ಕಂಥ ಇರೋದ್ರಿಂದ ಎಲ್ಲ ಆಟಗಾರರು ಕೂಡ ರಾಜ್ಯದ ಇಪ್ಪತ್ನಾಲ್ಕು ಪ್ರತಿಷ್ಠಿತ ತಂಡಗಳು ಭಾಗವಹಿಸುತ್ತವೆ. ಈ ಟೂರ್ನಿಯಲ್ಲಿ ಕೊರಟಗೆರೆ ತಂಡಗಳಿಗೆ ಅವಕಾಶ ಕೊಡಬೇಕು ಅಂತೇಳಿ ನಾವು ಮಾರ್ಚ್ ಹದಿನಾರನೇ ತಾರೀಕು ಆ, ಒಂದು ಪ್ರಿಲಿಮಿನರಿ ಟೂರ್ನಮೆಂಟ್ ಅನ್ನ ಮಾಡಿರ್ತೇವೆ. ಅಲ್ಲಿ ಗೆದ್ದಂತಹ ತಂಡಗಳಿಗೆ, ಎರಡು ತಂಡಗಳಿಗೆ, ವಿನ್ನರ್ಸ್ ಮತ್ತು ರನ್ನರ್ ಅಪ್ ತಂಡಗಳಿಗೆ ನೇರವಾಗಿ ಈ ರಾಜ್ಯ ಮಟ್ಟದ ಟೂರ್ನಿಗೆ ಅವಕಾಶ ಕೊಟ್ಟಿರ್ತೀವಿ. ಈ ಟೂರ್ನಿ ವಿಲ್ಸನ್ ಬಾಲ್ ನಲ್ಲಿ ನಡೆಯುತ್ತೆ. ವಿಲ್ಸನ್ ಬಾಲ್ ನಲ್ಲಿ ನಡೀತಾ ಇರ್ತಕ್ಕಂಥ ಪ್ರಪ್ರಥಮವಾದಂತಹ ಕ್ರಿಕೆಟ್ ಪಂದ್ಯಾವಳಿ ಇದಾಗಿದೆ ಕೊರಟಗೆರೆಯಲ್ಲಿ. ಹಾಗೆ ಈ ಟೂರ್ನಿಯ ಪ್ರಮುಖ ಆಕರ್ಷಣೆ ಅಂತಂದ್ರೆ, ಮ್ಯಾನ್ ಆಫ್ the ಸೀರೀಸ್ಗೆ ನಾವು ಒಂದು T V S rider bike ಅನ್ನು ಇಟ್ಟಿರ್ತೇವೆ. ಹಾಗೂ ಪ್ರಥಮ ಬಹುಮಾನ ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ ಇರುತ್ತೆ. ಮ- ದ್ವಿತೀಯ ಬಹುಮಾನ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ಇರುತ್ತೆ. ಹಾಗೂ ಪ್ರಥಮ ಮತ್ತು ದ್ವಿತೀಯ, ತೃತೀಯ ಮತ್ತು ಚತುರ್ಥ ಬಹುಮಾನಕ್ಕೆ ನಮ್ಮ ಮುಂದೆ ಇರ್ತಕ್ಕಂಥ ಟ್ರೋಫಿಗಳಿರುತ್ತೆ.
ಹಾಗೆ ಪ್ರ- ಬರ್ತಕ್ಕಂಥ ಎಲ್ಲಾ ಕ್ರೀಡಾಭಿಮಾನಿಗಳಿಗೆ ಹಾಗೂ ಕ್ರೀಡಾ ಪ್ರೋತ್ಸಾಹಕರಿಗೆ ಹಾಗೂ ಕ್ರೀಡಾಪಟುಗಳಿಗೆ ಮೂರು ದಿನ ಕೂಡ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಒಳ್ಳೆ ಊಟದ ವ್ಯವಸ್ಥೆ ಇರುತ್ತೆ. ಅದಕ್ಕೆ ಒಂದು ಸಪರೇಟ್ ಊಟದ ಒಂದು ವ್ಯವಸ್ಥೆ ಮಾಡಿರ್ತೇವೆ. ಮತ್ತೆ ಗ್ರೌಂಡ್ ನಲ್ಲಿ ಒಂದು ವಿಜೃಂಭಣೆಯಾದಂತಹ ಒಂದು ಡಿಜೆ ಸ್ಟೇಜ್ ಹಾಕಿರ್ತೀವಿ ಹಾಗೂ ಡಗೌಟ್ಗಳು ಬರುತ್ತೆ. ಪ್ರ- ಪ್ರಪ್ರಥಮ ಬಾರಿ ನಡೀತಾ ಇರೋದ್ರಿಂದ ಕೊರಟಗೆರೆಯಲ್ಲಿ ಇದನ್ನ ನಾನು ಎಕ್ಸ್ಪ್ಲೇನ್ ಮಾಡಬೇಕಾಗಿದೆ. ಎರಡು ಡಗೌಟ್ಗಳು ಬರುತ್ತೆ, ಎರಡು ದೊಡ್ಡ ದೊಡ್ಡ ಎಲ್ ಇ ಡಿ ಸ್ಕ್ರೀನ್ಗಳು ಬರುತ್ತೆ. ಮತ್ತೆ ವೈ ಸ್ಪೋರ್ಟ್ಸ್ ಅಂತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಲೈವ್ ಟೆಲಿಕಾಸ್ಟ್ ಆಗುತ್ತೆ.
ಆಗಮಿಸುತ್ತಾ ಆರನೇ ತಾರೀಕುವರೆಗೂ ಕೊರಟಗೆರೆ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಕೊರಟಗೆರೆ ತಾಲೂಕು ಯೂತ್ ಕಾಂಗ್ರೆಸ್ ಹಾಗೂ ಪರಂ ಟೀಮಿಂದ ಹಮ್ಮಿಕೊಂಡಿದ್ದೀವಿ. ದಿನಾಂಕ ನಾಲ್ಕನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ನಮ್ಮ ಎಸ್ ಪಿ ಸಾಹೇಬರು ಬಂದು ಉದ್ಘಾಟನೆ ಮಾಡಿಕೊಡ್ತಾರೆ ಹಾಗೂ ಎಲ್ಲ ಆ, ನಮ್ಮ ಕಾಂಗ್ರೆಸ್ ಮುಖಂಡರು ಸಹ ಬಂದಿರ್ತಾರೆ. ಇದು ಒಂದು ಕ್ರಿಕೆಟ್ ಹಬ್ಬ ಅಂತ ಹೇಳ್ಬೋದು. ಯಾಕೆಂದ್ರೆ ಮೂರು ದಿನಗಳ ಕಾಲ ಸತತ ಮೂರು ಟೈಮು ಎಲ್ಲ ಕ್ರಿಕೆಟ್ ಪ್ಲೇಯರ್ಗೂ ಊಟದ ವ್ಯವಸ್ಥೆ ಇರುತ್ತೆ ಹಾಗೂ ಮೊದಲು ಮೊದಲು ರ್ಯಾಂಕಿನ ಪಂದ್ಯ ಇದಾಗಿರುತ್ತೆ. ಮತ್ತು ಈ ಬರ್ತಕ್ಕಂಥ ಇಪ್ಪತ್ನಾಲ್ಕು ತಂಡಗಳಿಗೆ, ಎಲ್ಲ ತಂಡಗಳಿಗೂ ನಮ್ಮ ಸಾಹೇಬರ ವತಿಯಿಂದಲೇ ಉಚಿತವಾಗಿ ಟಿ ಶರ್ಟ್ಸ್ ನಾವೇ ವಿತರಿಸಿರ್ತೀವಿ ಹಾಗೂ ನಮ್ಮ ಕಾರ್ಯಕರ್ತರಿಗೂ ಸ್ವಲ್ಪ ಟಿ ಶರ್ಟ್ಸ್ನ ವ್ಯವಸ್ಥೆ ಮಾಡಿಸಿರ್ತೀವಿ. ಹಾಗೂ ಮೂರು ದಿನಗಳ ಕಾಲ ಎಲ್ಲ ಕಾರ್ಯಕರ್ತರು, ಸಾರ್ವಜನಿಕರು ಬಂದು ಈ ಕ್ರಿಕೆಟ್ ಟೂರ್ನಮೆಂಟ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ತಾರೆ.
ಈ ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಕೊರಟಗೆರೆಯಲ್ಲಿ ಇಷ್ಟು ಒಂದು ವಿಜೃಂಭಣೆಯಿಂದ ಒಂದು ಒಂದು ಸ್ಪೋರ್ಟ್ಸ್ ಒಂದು ಕ್ರೀಡಾಕೂಟ ನಡೀತಾ ಇದೆ. ನಾವು ಲಾಸ್ಟ್ ಟೈಮ್ ಎಲ್ಲ ಕೂಡ ನೋಡಿದ್ವಿ, ಪರಮೇಶ್ವರ್ ಟ್ರೋಫಿ ಕಬಡ್ಡಿ ಅಂತ ಹೇಳ್ಬಿಟ್ಟು. ಅದು ಕೂಡ ಒಳ್ಳೆಯ ರೀತಿಯಲ್ಲಿ ಮಾಡಿದ್ವಿ. ಆ ಟೂರ್ನಮೆಂಟ್ ಅಲ್ಲಿ ನಮ್ಮ ಕೊರಟಗೆರೆ ಕಾನ್ಸ್ಟಿಟ್ಯೂನ್ಸಿ ಆಟಗಾರರು ಮಾತ್ರ ಭಾಗವಹಿಸಿದ್ರು. ಆದ್ರೆ ಈ ಬಾರಿ ರಾಜ್ಯಾದ್ಯಂತ ಬಹುಶಃ ಒಂದು ಬೆಂಗಳೂರು ಆಗಿರ್ಬೋದು, ಹುಬ್ಳಿ ಮತ್ತೆ ಶಿವಮೊಗ್ಗ, ಹಾಸನ, ಈ ತರ ಎಲ್ಲ ಕಡೆ ಯಾರ್ಯಾರು ಉತ್ತಮ ಆಟಗಾರರಿದ್ದಾರೆ, ಕೆ ಎಸ್ ಪಿ ಎಲ್ ಆಗಿರ್ಬೋದು, I S P L ಆಗಿರ್ಬೋದು, ಆ ಟೂರ್ನಮೆಂಟ್ ಅಲ್ಲಿ ಯಾರು ಭಾಗವಹಿಸಿ ನಮ್ಮ ರಾಜ್ಯದ ಪರವಾಗಿ ಅಂದ್ರೆ ನಾವು ರಮಿತಾ ಬಚ್ಚನ್ ಟೀಮ್ ಅಲ್ಲಿ ಆಡಿದ್ರು. ಆಮೇಲೆ ಸುಮಾರು ಜನ ರಾಮ್ ಚರಣ್ I S P L ಅಂತ ಅನ್ನೋ ಒಂದು ದೊಡ್ಡ ಟೂರ್ನಮೆಂಟ್ ಇದೆ, I P L ತರ ನಡೆಯುತ್ತೆ. ಅಂತ ಟೂರ್ನಮೆಂಟ್ ಅಲ್ಲಿ ನಮ್ಮ ಕರ್ನಾಟಕದ ರಾಜ್ಯದ ಮಟ್ಟದಲ್ಲಿ ಆಟಗಾರರು ಆ ಟೂರ್ನಮೆಂಟ್ ಅಲ್ಲಿ ಭಾಗವಹಿಸಿದ್ರು. ಅವರೆಲ್ಲ ಕೂಡ ಇವತ್ತು ನಮ್ಮ ಕೊರಟಗೆರೆ ಬರ್ತಿದ್ದಾರೆ. ಸುಮಾರು ತುಂಬಾ ಒಳ್ಳೆ ಪ್ಲೇಯರ್ಸ್ ಎಲ್ಲ ಟೂರ್ನಮೆಂಟ್ ಬರ್ತಿದ್ದಾರೆ. ಬಹಳ ವಿಜೃಂಭಣೆಯಿಂದ, ಬಹಳ ಉತ್ತಮ ಟೂರ್ನಮೆಂಟ್ ನಡೆಸಿದ್ರು ಕೊರಟಗೆರೆಯಲ್ಲಿ. ಇನ್ನು ಕ್ರಿಕೆಟ್ ಪ್ರೇಮಿಗಳಿಗೆ ಒಂದು ಕ್ರಿಕೆಟ್ ಹಬ್ಬವನ್ನ ಒಂದು ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಹೇಳ್ಬಿಟ್ಟು ಬಹಳ ಪ್ರಯತ್ನ ಮಾಡಿ ನಮ್ಮ ಎಲ್ಲ ಎಲ್ಲರೂ ಕೂಡ, ನಮ್ಮ ಎಲ್ಲ ಟೀಮ್ ಪರ ಎಲ್ಲ ಇದ್ದಾರೆ, ಎಲ್ಲರೂ ಕೂಡ ಬಹಳಷ್ಟು ಅವರ ಕೆಲಸ ಕಾರ್ಯಗಳೆಲ್ಲ ಕೊಟ್ಟು ತುಂಬಾ ಡೆವಲಪ್ಮೆಂಟ್ಗೋಸ್ಕರ ತುಂಬಾ ಕೆಲಸ ಮಾಡಿದ್ದಾರೆ. ದಯವಿಟ್ಟು ನಿಮ್ಮ ಅಭಿಮಾನಿಗಳ ಸಹಕಾರ ಕೂಡ ಇರಬೇಕು. ನಾಲ್ಕು ಐದು ಆರು ಮೂರು ದಿನ ಕೂಡ ಎರಡನೇ ಕಾಲ ಇರುತ್ತೆ. ಶುಕ್ರವಾರ ಮಧ್ಯಾಹ್ನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ಭಾನುವಾರ ಮಧ್ಯಾಹ್ನ ವಿಷಯ ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ಫೈನಲ್ಸ್ ನಡೆಯುತ್ತೆ. ಏಳು ಗಂಟೆಗೆ ನಮ್ಮ ಈ ರಾಜ್ಯದ ಜನಪ್ರಿಯ ದೀನದಲಿತರ ಆಶಾಪೂರ್ಣ ಅದರ ನಮ್ಮೆಲ್ಲರ ಪ್ರೀತಿಯ ನಾಯಕರಾದ ಸವ್ಯಸಾಚಿ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಕೂಡ ಅವತ್ತು ಕೊನೆಯ ದಿನ ಕಾರ್ಯಕ್ರಮಕ್ಕೆ ಬರ್ತಾರೆ. ದಯಮಾಡಿ ತಾವೆಲ್ಲರೂ ಕೂಡ ಅವತ್ತು ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಎಲ್ಲರೂ ಕೂಡ ಆ ಒಂದು ಯಶಸ್ಸಿಗೆ ಕಾರಣ ಕಾರಣರಾಗಬೇಕಂತ.
ರಾಜ್ಯದಾದ್ಯಂತ ಇಂದಿನಿಂದ ಒಂದು ವಾರ ಭಾರೀ ಗಾಳಿ ಸಮೇತ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ.
ಬಂಗಾಳಕೊಲ್ಲಿಯಲ್ಲಿ ಮಳೆ ಮಾರುತಗಳು ಚುರುಕುಗೊಂಡಿರುವುದರಿಂದ ಕರಾವಳಿ, ದಕ್ಷಿಣ ಒಳನಾಡು ಹಾಗೂ ಉತ್ತರ ಒಳನಾಡಿನ ವಿವಿಧ ಜಿಲ್ಲೆಗಳಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ. ನಿನ್ನೆಯಿಂದಲೇ ವಿವಿಧೆಡೆ ಮೋಡ ಕವಿದ ವಾತಾವರಣ ಇದೆ. ಹಾಸನ, ಚಿಕ್ಕಮಗಳೂರು, ಕೊಡಗು ಹಾಗೂ ಶಿವಮೊಗ್ಗ ಜಿಲ್ಲೆಗೆ ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಕಲಬುರಗಿಯಲ್ಲಿ ಅತಿ ಹೆಚ್ಚು ನಲವತ್ತು ಪಾಯಿಂಟ್ ಆರು ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ಉಷ್ಣಾಂಶ ದಾಖಲಾಗಿದೆ. ತುಮಕೂರಿನಲ್ಲಿ ಬೆಳಗ್ಗೆಯಿಂದ ಮೋಡ ಕವಿದ ವಾತಾವರಣವಿದ್ದು, ಮಧ್ಯಾಹ್ನದ ಸಮಯದಲ್ಲಿ ಸಾಧಾರಣ ಮಳೆಯಾಗಿದೆ.
ರಾಜ್ಯದಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆಯ ಮೌಲ್ಯಮಾಪನ ಪ್ರಕ್ರಿಯೆ ಈ ವಾರ ಮುಕ್ತಾಯವಾಗಲಿದೆ. ಹೀಗಾಗಿ ಬಹುತೇಕ ಮುಂದಿನ ವಾರ ಫಲಿತಾಂಶ ಪ್ರಕಟವಾಗುವ ನಿರೀಕ್ಷೆ ಇದೆ.
ಏಪ್ರಿಲ್ ಹನ್ನೊಂದರ ಒಳಗೆ ಫಲಿತಾಂಶ ಪ್ರಕಟವಾಗಲಿದೆ ಎಂದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಮೂಲಗಳು ತಿಳಿಸಿವೆ. ರಾಜ್ಯದಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆ ಮಾರ್ಚ್ ಒಂದರಿಂದ ಇಪ್ಪತ್ತರವರೆಗೆ ನಡೆದಿತ್ತು.
ಮೂಡಾ ಹಗರಣ ಸಂಬಂಧ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಸಂಕಷ್ಟ ಎದುರಾಗಲಿದೆ. ಹೈಕೋರ್ಟ್ಗೆ ಲೋಕಾಯುಕ್ತ ಅಧಿಕಾರಿಗಳು ಸಲ್ಲಿಸಿದ್ದ ಬಿ ರಿಪೋರ್ಟ್ ಅರ್ಜಿಯನ್ನ ತಿರಸ್ಕರಿಸುವಂತೆ ಇದೀಗ ಇಡಿ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ತಕರಾರು ಅರ್ಜಿ ಸಲ್ಲಿಸಿದೆ.
ಸಿಎಂ ಮತ್ತು ಅವರ ಕುಟುಂಬದ ವಿರುದ್ಧ ಸಾಕ್ಷಿಗಳಿವೆ. ನಮ್ಮ ತನಿಖೆಯಲ್ಲಿ ಅವರ ತಪ್ಪುಗಳು ಸಾಬೀತಾಗಿವೆ. ಹೀಗಿದ್ದರೂ ಅವರು ಯಾವ ತಪ್ಪು ಮಾಡಿಲ್ಲ ಎಂದು ಹೇಳಿರುವುದು ಸರಿಯಲ್ಲ. ಹೀಗಾಗಿ ಆ ವರದಿ ತಿರಸ್ಕರಿಸಬೇಕು ಎಂದು ತನ್ನ ಅರ್ಜಿಯಲ್ಲಿ ಉಲ್ಲೇಖಿಸಲಾಗಿದೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ಮತ್ತೆ ಜಾಮೀನು ರದ್ದಾಗುವ ಭೀತಿಯಲ್ಲಿದ್ದ ನಟ ದರ್ಶನ್ಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ.
ಒಟ್ಟು ಏಳು ಆರೋಪಿಗಳು ಜಾಮೀನು ಅರ್ಜಿಯನ್ನ ರದ್ದು ಮಾಡುವಂತೆ ಕೋರಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಲಾಗಿರುವ ಜಾಮೀನು ಅರ್ಜಿಯ ವಿಚಾರಣೆ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಮುಂದೂಡಿಕೆಯಾಗಿದೆ. ಈ ಕೇಸ್ನಲ್ಲಿ ದರ್ಶನ್ಗೆ ಈ ಹಿಂದೆ ಕರ್ನಾಟಕ ಹೈಕೋರ್ಟ್ ಜಾಮೀನು ನೀಡಿತ್ತು. ಇದನ್ನ ಪ್ರಶ್ನಿಸಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದರು.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.